ಬರ್ರಿ ಬರ್ರಿ, ಮತ್ತೊಂದ್ ಚಿಂದಿ ಚಿತ್ರಾನ್ನದ ವಿಡಿಯೋಕ್ಕೆ. ನಿನ್ನೆ ಕುಂತ್ಕೊಂಡು ವಿಡಿಯೋ ಮಾಡೇನಿ, 15-20 ನಿಮಿಷ ಕುಂತ್ಕೊಂಡು ವಿಡಿಯೋ ಮಾಡೇನಿ. ಅಂದ್ರ 5-5 ನಿಮಿಷದ ವಿಡಿಯೋ ಇತ್ತದ. ಅಪ್ಲೋಡ್ ಮಾಡಕ್ ಹೊಂಟೇನಿ, ಅವನು 2 GB ಕೇಳತ್ತೆ. ಅಲ್ಲೋ, ನಾ ಏನ್ 5G phone ಅವ ಏನ್ ಅಂಬಾನಿ ನನಗೆ ಹುಟ್ಟ್ಯಾನೋ 2-2 GB ಹಾಕ್ಸಾಕ? ಹಾಕ್ಸೋದ 1.5 GB, ನಾವು 1.5 GB ಒಂದೊಂದು ತಿಂಗಳಿಗಟ್ಲೆ. ನಾವು ಮೊದ್ಲ ಏನ್ ಒಲೆಯಪ್ಪ ಸಿಟ್ ಬೌ ಒಂದಿದ್ರೆ ತಲೀರಂದ. ಬರೀ ಇಲ್ಲಿ ಮತ್ತ ರಿಮ್ ನಾವು ವಿಲೇಜಿಗೆ ಹೇಳ್ತೀವಿ. ಇಲ್ಲಿ ಏನ್ ಸಿಚುವೇಶನ್ ಆಕತೈತೆ ನೋಡೋಣ.
देखते हैं, बैठ मजा आएगा।
ಇಲ್ಲೇ ಇಳಿದು ಏನ ನಮಗ್ ಸಿಗತಿ ಬ್ರಿಜೋನ. ಅವನು ಸೊಂಟೋನಿ ಆ ಪಂಟೋನಿ ಎಲ್ಲ ಹಾಕೊಂಡ್ ಬರತ್ತಾರ. ನಿಮ್ಮ ಅವ್ರ ಚಡ್ಡಿ ಹಿಡಿಲಿ ನಿಮ್ದು. ಇನ್ನೊಬ್ಬ ಬಂದು ಯಪ್ಪ ಇಲ್ಲೇ ನನಗೆ ಏನ್ ಸಂಬಂಧ ಹಿಡಿ ಒಬ್ಬ ಯಾವ ಡೌನ್ ಅದ. ಮೊದ್ಲಿಕ್ ನಂಗೆ ಕಿಲ್ ತಕೊಂಡಂತಮ್ಮ. ಆಮೇಲೆ ಇವ್ರು ಅವ್ರು ಥರ್ಡ್ ಪಟ್ಟಿ ಮಾಡಿ ಕಿಲ್ ಗಿಲ್ ಚೋರಿ ಮಾಡ್ರೆ ಮೊದ್ಲ ತಿಲಿ ಬೌ ಅಂತಂದ್ರೆ. ಬರೀ ಇಲ್ಲಿ 20 20 ಬುಲೆಟ್ ಅದಾವ, ಬರೀ 16 20. ನೋಡೋಣ ಅವನೊಬ್ಬ ನೋಡಕ್ ಆಕತ್ತಾವ ಇಲ್ಲೋ ಅಂತ ಹೇಳಿ.
A few moments later.
ಹಲ್ಕಟ್ ಬಾಡೆ ಮುಂದದಾನ್ರಿ. VMP ತೊಗೊಂಡು ಎಷ್ಟು ದೂರ ಹೊಡೆದ ನಿಮ್ಮ ಮುಂದೆ ಹೇಳ್ತಾನೆ, ಎಷ್ಟು ದೂರ ಹೊಡೆದ ಇಲ್ಲಿ ನಾನು ನೋಡುದು. ಬದ್ಮಾಸ್ ಬಾಡ್ಯ ನನಗೆ ಹೊಡಿತಾನೆ ಹೆಂಗ್ ನೋಡು. ಹಿಡಿ ನೀನು ಏನ್ ಬಿತ್ತು ಅವ್ನು ಹಿಡಿಸೋಟ ಪಟ್ನ ರಶ್ ಮಾಡ್ಬೇಕ್ರಿ ಗೈಸ್. ಈ ಯಾವ ಅವ್ನು ಇದ ನೋಡ್ರಿ, ನನಗೆ ದೊಡ್ಡ ಸಮಸ್ಯೆ. ಇಂಥದಕ್ಕ ನಾನು ಡೈಲಿ ಡೈಲಿ ವಿಡಿಯೋ ಹಾಕಕ್ ಆಗುದಿಲ್ಲ. ಸೋಲೋ ವರ್ಸಸ್ ಸ್ಕ್ವಾಡ್ ಆಡಕತ್ತಾರ, ಚಡ್ಡಿ ಹರಿತಾರ, ಸ್ಕ್ವಾಡ್ ವರ್ಸಸ್ ಸ್ಕ್ವಾಡ್ ಆಡಕತ್ತಾರ, ಹಿಂಗ್ ಕಿಲ್ ಚೋರಿ ಮಾಡ್ತಾರ. ಜೀವನ ಸಾಕಾಗಿ ಹೋಯ್ತು ನೋಡಪ್ಪ. ಗಂಡು ನಸೀಬ್ ಏನ್ ಮಾಡಕ್ ಬರುದಿಲ್ಲ. ಅವ್ನವ್ನ ಇಲ್ಲಿ ಒಳಗಡೆ ಮಹಾಯುದ್ಧ ನಡೆಯತೈತೆ. ಅವ್ನವ್ನ ತುಗ ಏ ಬದ್ಮಾಸ್ ಒಳಗಂಡ್ರೆ ಏನ್ ಕುಡಿಯಪ್ಪ ಎಲ್ಲಾರು ನನ್ನ ಹಿಂದೆ ಮುಂದೆ ತುಗೋ ನೀನ್ ಅವ್ನ ಕಿಲ್ ಚೋರಿ ಹಾಕ ಅವ್ನು ಅವ್ನು ತಳಕ ಮ್ಯಾಕ ಎಲ್ಲ ಕಡೆಯಿಂದ ಹಮ್ರಿ ಅವ್ನು ಹಮ್ರಿ ಹಮ್ರಿ ಬದ್ಮಾಸ್ ಸಿಗಣ ಕಿಲ್ ತಕೊಳಕ್ ನೋಡ್ತಾ. ಬಾಬಾ ರಿವಾ ಚಿಗವಾ ರಿವಾ ಕೊಡ ಚಿಗವಾ ರಿವಾ ಕೊಡ ಚಿಗವಾ ಬಂದ್ಲ ಚಿಗವ ಇನ್ನೊಂದು ತುಗ್ಗು ಇಲ್ಲ ಬಾ ಡೌಡ್ದ ಚಿಗವ ಇನ್ನೊಮ್ಮೆ ರಿವಾ ಕೊಡ ಇವ ಅಕ್ಕ ಅಕ್ಕ I love you ಅಕ್ಕ ಇನ್ನೊಮ್ಮೆ ರಿವಾ ಕೊಡ ಫಸ್ಟ್. ಅವ್ನು ನಾನು ಹೆಡ್ಡಿಗೆ ಕುಂತಾನೆ ಹಿಡಿ ನೀನ್ ಅವ್ನು ನನಗೆ ಸಿಗ್ತಾ ಕಿಲ್ ನನಗೆ ಸಿಗ್ತಾ ಅಕ್ಕ. ಅವ್ನು ಅವ್ನು ಏನ್ ಸಂಬಂಧ ಎಲ್ಲ ಕಡೆಯಿಂದ ಅವ್ನು ಅವ್ನು ನನಗೆ ಗುರಿತಾರ ಬದ್ಮಾಸ್ ಸಿಗನ್ರ. ಏ ಬಾ ಅಕ್ಕ ರಿವಾ ಕೊಡಕ. ಅವ್ನು ಅವ್ನು ಹಿಂದೂ ನಂಗೆ ಹೊಡಿತಾರ, ಮುಂದೂ ನಂಗೆ ಹೊಡಿತಾರ, ಮುಂದೂ ಇಬ್ರು ಮೂರು ಮಂದಿ ಬರ್ರಿ ನೋಡೋಣ. ಅವ್ನು ಅವ್ನು ಎಲ್ಲವೂ ಬಂದ್ ಬಂದ್ ನನಗೆ ಹಿಡಿತಾನ ಅವ್ನು ಅವ್ನು. ಇನ್ನೊಮ್ಮೆ ರಾಮ್ ನಮ್ ಲೋಜಿ ಬರೋಣ ಅಂದಿವ್ ಬ್ಯಾಡ ಅಂದಿವ. ಈ ಪತ್ರ ಬಡ ನೋಡ್ದ ನಿನ್ ನಾವು ಹಿಡಿ ನಿಂದ ಗಜ್ಮಾ ಶಾಟ್ ಗಜ್ಮಾ ಶಾಟ್. ಅವ್ನು ಅವ್ನು ಮಜಾನ ಬೇರೆ ಇದ್ದು. ಇನ್ನೊಬ್ಬ ಹೋದಾನ ಅದ್ರ ಫಸ್ಟ್ ಕಿಲ್ಲು ಯಪ್ಪ ಮರ ಕಿಲ್ ತಕೊಡಿದ್ರೆ ತುಗ್ಗ ಅವ್ನು ಬೆಂಕಿನ ಬಿಟ್ರಲ್ಲ ತುಗ್ಗ ಮುಕ್ಕುಳಿ ಸುಟ್ಟು 12 ಆತು ಯಪ್ಪ ನಂದ. ಏಲಾಕೇನ್ ಕುಡ್ರಿ ದೇವ್ರ ಇನ್ನ ಸುಟ್ಟು 10 12 ಆತಂದಿಲ್ಲ. ಇನ್ನೂ ಭಾಳ ಎನಿಮಿ ಅದಾರ ಗೈಸ್ ಇಲ್ಲಿ. ನಾಲ್ಕು ತಗೋ ನಿನ್ನ ಅವ್ರು ಎಲ್ಲೆಲ್ಲಿಂದ ಹಮ್ತಿರೋ ಹೇಳ್ಯಾರ ಹಮ್ರಿ. ಒಂದು ಫೋನ್ ಹಚ್ಚಿ ಹೇಳ್ರಿ ಇಲ್ಲಿ ಅದ ಇಲ್ಲಿ ಹೊಡ್ರಿ ಅಂತೇಳಿ. ನಿಮ್ಮ ಅವ್ರು ಏನ್ ಕಾಗಾಳಿ ಓಯಪ್ಪ ಇವ್ರು ತುಗ್ಗೋ ಹೊಡ್ಯಾಕತ್ರು ಗುಲ್ವಾಲ್ ಹಾಕ್ತಾರ, ಹೊಡಿ ಇಲ್ಲಂದ್ರೂ ಗುಲ್ವಾಲ್ ಹಾಕ್ತಾರ. ಗ್ಲುವಾಲ ಜೀವನ ಮಾಡ್ಬಿಟ್ಟಾರಲ್ಲ ಬದ್ಮಾಸ್ ಸಿಗಂಡ್ರ. ಇಲ್ಲೇ ಒಂದ್ ಇಬ್ರನ್ನ ಮೂರ್ ಮಂದಿ ಇರ್ಬೇಕ್ರಿ ಗೈಸ್. ಸೆಂಟೋನಿ ಹಾಕೊಂಡ್ ಹಿಂಗ್ ಕಾಡ್ಸಕತ್ತಾರ, ಹಿಂಗ್ ಕಾಡ್ಸಕತ್ತಾರ ಅವ್ರು. ತೈಲಿ ಹೊಡ್ತೇನ್ರಿ ಅವ್ರು ಸಿಕ್ಕ್ರಂದ್ರ. ಅಲ್ಲಲ್ಲ ಇಲ್ಲಿ ಇದಾರ ನೋಡು ಯಪ್ಪ, ಹಸರಂಗಿ ಯಪ್ಪ. ಮ್ಯಾಗ ಯಾರ ಹೇತಾರಂಗ ಐತಲ್ಲ ಮರ ಅವಂಗ ಸೋಡೋಡೋ ಗೇಮ ಹ್ಞೂ ಅದ ಯಾವ್ದೋ ಗೇಮ್ ಕೂಡ ಕೊಲ್ಯಾಬ್ ಆಗೈತಲ್ಲ ಯಪ್ಪ. ಆಡ್ರಿ ಹಸಿದ ಇಲ್ಲ ಬೇಕು ಚಿಗವ. ಅವ್ನು ಮಿಸ್ಟರ್ ಇಂಡಿಯಾ ಗತೆ ಬರ್ತಾರ ನೋಡು ಲಾಂಚ್ ಹಂಗ ಚಿಗವ್ವ. ಇವ ಇವ ಚಡ್ಡಿನ ಹರಿದಲ್ಲ ಯಪ್ಪ ತುಗ್ಗೋ. ನಾಲ್ಕೈದು ಹೆಲ್ಮೆಟ್ ಹರಿದ ಹೋದ್ನಿ. ಹಾ ಹೊಳಗೆ ಕೂತ್ಕೊಂಡ್ರಿ ಇವ ಮನ್ಯಾಗ. ನೀ ಹಿಡಿ ನೀನ್ ನಾವು ಎಕಡೆ ಗ್ಲೋಲ್ ಹಾಕ್ತೀಯ? ನಿನ್ ಗರ್ಲ್ ಫ್ರೆಂಡ್ ಕಾಪಾಡಕತ್ತಿ ಏನಕಿ ಇನ್ನಟ್ ಸಾಯ ಬಿಡಾತೀಯ? ಹಾ ಕಾಲ್ ಮೇಲೆ ನೀನ ಕುಡ್ಕೊಲ್ ಹಾಕೋತೀಯ ನಿನ್ ಅವ್ನು. ನಾ ಏನ್ರ ತಪ್ಪು ಮಾತಾಡೋದು ಹೇಳ್ತೀನಿ ಮೂತು ನನಗೆ.
ಇಲ್ಲಿ ಎಲ್ ಶೇಪ್ ಮ್ಯಾಗ ಕುಂತ್ಕೊಂಡ SVD ಟಕ್ ಟಕ್ ಅಂತ ಹಚ್ಚಾನಂತ ಯಾರೋ ಅಯ್ಯಪ್ಪ, ಈ ಯಾವ ಸೊಳಗಂಟ, ಅಯ್ಯೋ ಏನ್ ಚಡ್ಡಿ ಹೊಡಿತಾರ ಅಪ್ಪ. 6-6 ಕೋಟಿ ಲುಕ್ಸಾನ್ ಮಾಡಮಟ ಕೈ ಮಾತ್ರ ಸೇದುದಿಲ್ಲ ಇವ್ರು. ಏನು ರಾಪ್ರ ದೆವ್ ದೆವ್ ಅಂದ್ರು ಹೆದರುದಿಲ್ಲ. ಹಿಂಗ ಬಂದ ಯಪ್ಪ ಇವ ಎದುರು ಹರಿದು 12 ಆಗಿ ಹೊಲಿಗೆ ಹಾಕಾಕ ಇಲ್ಲಿ ಕುಂತಾನಿ. ಹೊಲಿಗೆ ತನ್ನಿನ್ ತಾನ ಆಟೋಮೆಟಿಕ್. ಯಪ್ಪ ಇವ್ನು ಏ ಯಾರು ನಿಮ್ಮ ಅವ್ರ ಎದಕ್ಕೆ ಎದಿ ಸೊಳ್ಳೆ ಅನ್ಸತ್ತಿರು? ಹಾರ್ಟ್ ಅಟ್ಯಾಕ್ ಪೇಷಂಟ್ ಅದನ್ನ ಮೊದಲ ನಾನು ಹಿಡಿ ನೀನ್ ಅವ್ನು ಬದ್ಮಾಸ್ ಹಸಿಕಂಡ ಹರಿದು 12 ಮಾಡಿದ್ವಿ ಯಪ್ಪ. ಲಾಸ್ಟ್ ಒಬ್ಬ ಅದಾನ ಬದ್ಮಾಸ್ ಬಾಡೆ ಹೋಗಿ ರಿವೈವ್ ಕೊಡ್ಬಿಟ್ಟ. ತಿಂಡಿ ತೋರ್ಸಾಕ್ ಬಂದ ಇಲ್ಲ ನಮ್ಮ ತಿಂಡಿ ತಿಂಡಿ ಖಾಲಿ ಮಡಿಚಿ ಮುಕ್ಕಳೆ ಹಾಕೊಂಡ್ಬಿಡ್ತಾವ ತಮ್ಮ. ಅವ್ನು SVD ಎಲ್ಲರ ಸಂತ್ಯಾಗ ಹಚ್ಚಾರನ್ರಿ? ಎಲ್ಲಾರ ಕಡೆ SVD ಅದಾವ. SVD Y SVD ಎಲ್ಲರ ಸಂತ್ಯಾಗ ಸಿಕ್ಕತ್ತಿದ್ ಹೇಳ್ರಿ. ನಾವು ಹೋಗಿ ಒಂದ್ ಸಂತ್ಯಾಗ ಹೋಗಿ ತೊಗೊಂಬರ್ತೇವೆ SVD ತುಗ್ಗೋ. ಆ ಸಿಮೆಂಟೆಡ್ ಹೌಸ್ ಮ್ಯಾಗ ಮೂರ್ ಮಂದಿ SVD ತಗೊಂಡು ಕಟ್ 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 ಹೆಚ್ಚಾರ. ಅವನು ಮಾರ್ಕೆಟ್ನಾಗ ಬಂದಾರಂಗ ಆಗೈತಿ. ಈ ಬದ್ಮಾಸ್ ಹರ್ಷಿಗಂಡು ನೋಡಿ ಅಲ್ಲೋಕೊಂಡು ಇಟ್ಕೊಂಬಂದ್ಕ ಸೆಂಟೋನ್ ಯೂಸ್ ಮಾಡ್ತಾರ ಟೆಕ್ನಾಲಜಿಯ. ಹಾ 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 ಬೆರಿಕಿ ಅಲ್ಲಿ ಅವಂದು ಕೈಯಾಗ ಹೋಗಿ ಡೌನ್ ಐತಿ, ನನಗೆ ಕಿಲ್ ಸಿಕ್ತ. ಏನೋ ಒಂಥರ ಖುಷಿ ರೀ ಕಿಲ್ ಚೋರಿ ಮಾಡಕ. ಆದ್ರ ನಮ್ಮೂ ಕಿಲ್ ಚೋರಿ ಆದ್ರ ತಲಿ ಬೌ ಅಂತತ್ರಿ ಮತ್ತೆ.
तौबा तौबा तौबा, थारा मूड खराब कर दिया।
ಇಲ್ಲೊಬ್ಬ ಮಹಾ ಚುತ್ತಿ ಅದಾನ್ರಿ, ದೊಡ್ಡ ಚುತ್ತಿ ಅಂದ್ರು ನಡೀತಿಲ್ಲ. ಇವ ಚುತ್ಯ ನೋಡ್ರಿ. ಇದು ಚುತ್ತಿಯ ಅಂದ್ರ, ಚುತ್ತಿಯ ಅಂದ್ರ ಅವ್ನ ಹೆಸರು ಕಡೆ ಎಟ್ಟ ಲಕ್ಷ್ಯ ಕೊಡ್ರಿ. ವಿ ಬ್ಯಾಚ್ ಬಾಸ್ ಅಂತ ಅಲ್ಲೂ ವಿ ಬ್ಯಾಚ್ ಅಂತ ಹೆಸರು ಇಟ್ಕೊಂತೀರಿ. ಅದ್ ಯಾಕೆ ಕಲರ್ ಇರ್ತದಂದ್ರ ನೋಡಿನ, ಆ ಕಲರ್ ಹಳದಿ ಇರ್ತೈತಿ. ಹಳದಿ ಟೈಪ್ ಮನುಷ್ಯರ ಮುಂಜಾನೆ ಮುಂಜಾನೆ ಎದ್ದ ಒಂದಿಟ ಏನೇನೋ ಇಡ್ತಾರ. ಅದ್ರಾಗ ಒಂದಿಟ ಖಾರ ಉಪ್ಪು ಹಾಕೊಂಡ್ ತಿಂದು ಬಿಡಿ ಹೇಳ್ತಾನೆ. ಛೇ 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 ಛೇ, ಪರಿಸ್ಥಿತಿ ಭಾಳ ಗಂಭೀರ ಆದ್ರಿ ಇದು. ಫ್ರೀ ಫೈರ್ದಾಗು ಕ್ಯಾಂಪರ್ ಕುಡ್ಬಿಟ್ಟಾರ ಪಬ್ಜಿ ಗತಿ. ಏನ್ ಕ್ಯಾಂಪರು, ಎಲ್ಲಿದಾರು, ಏನು ಒಂದು ದಿಕ್ಕಿಲ್ಲ ದಿವಾಲಿಲ್ಲ. ಹಕ್ಕ ಅವನ ಹೆಸರು ತೋದ್ಲಿ ಬಿಡ್ತಾರಲ್ಲೋ. ಅವನು ಗ್ಲೋವಾಲಿ ಬೆಂಕಿನ ಹಚ್ಚಿ ಹೋದ್ರ ಬಾ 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 ಬರ್ರಿ ಮಮ್ಮ ಕೊಡ್ರಿ ತುಗ್ಗೋ. ನಿನಗ್ ಸಾಯು ಅರ್ಜೆಂಟ್ ಬಾ ಇದ್ ಬಾರೋ ಬದ್ಮಾಸ್ ಬ್ಯಾಡ್ಯಾ. ಸಾಯುದು ಅರ್ಜೆಂಟ್ ಸ್ಮಾರ್ಟಿ ಅಂತ ಸ್ಮಾರ್ಟ್ ಆಗಿ ಬಂದ್ ಸತ್ ಹೋದ್ನಪ್ಪ. ಏನ್ ಎಲ್ಲ ಕಲ್ತ್ ಬಿಟ್ಟಿರ್ತಾರ, ಅದಕ್ಕ ಸ್ಮಾರ್ಟಿ ಅಂತ ಹೆಸರು ಇಟ್ಕೊಂಡಿರ್ತಾರ. ಮೊದ್ಲೇ ಕಿಲ್ ತಕೊಂಡ್ರಿ. ಅಯ್ಯೋ ಅಪ್ಪ, ಟಾಕ್ಸಿಕ್ ಏ ನಿನ್ ಅವ್ನ್ ಮತ್ತೆ ಎಲ್ಲಿ ಎಲ್ಲಿಂದ ಕುಡಿರಿ ಬದ್ಮಾಸ್ ಹಸಿಗಂಡ್ರೆ ನೀವು ಕಿಲ್ ಗಿಲ್ ಚೋರಿ ಮಾಡ್ಕೊಂತ. ಇದೊಂದರ ಕಿಲ್ ಬರ್ಬೇಕ್ರಿ ಗೈಸ್. 11 ಕಿಲ್ ಅಕ್ಕ ಹೋಗಿ ಏನ್ ತಿಂದ ನಾನು ಯಪ್ಪ, ಎಟ್ ಡ್ಯಾಮೇಜ್ ತುಗ್ಗೋ ಏ ಲಕ್ಕಿ, ಏ ನಿನ್ ಲಕ್ಕಿ, ನೀ ಲಕ್ಕಿ ಇದ್ರೆ ನಂದ್ ಯಾಕ ಬ್ಯಾಡ್ ಲಕ್ ಮಾಡತ್ತಿ ಬದ್ಮಾಸ್ ಹಸಿಗಂಡ? ಏನ್ ಕುಡ್ರು ಯಪ್ಪ ತುಗ್ಗು. ಆ ಕಡೆಯಿಂದನೂ ಹೊಡಿತಾರು, ಈ ಕಡೆಯಿಂದನೂ ಹೊಡಿತಾರು. ನಶೀಬ್ ಬಾಳ ಗಂಡು ಹೋಯ್ತ್ ಬಿಡ್ರಿ ನಂದು. ಇನ್ನ ಲಾಸ್ಟ್ ಎನಿಮಿ ಉಳ್ದಾರ್ರಿ ಒಬ್ಬ ಒಬ್ಬ ಬದ್ಮಾಸ್ ಹಸಿಗಂಡ. ಅವಂಗ ಸ್ವೀಟ್ ಪೇಡೆ ತಿನ್ಸೊಂಡ್ರಿ ಗಾಯ್ಸ. ಸ್ವೀಟ್ ಪೇಡೆ ತಿಂದು ತಿಂದು ಡಬ್ಬ ಅನ್ರ್ಬೇಕು ನೋಡ್ರಿ ಅವ ಅಂತ ಸ್ವೀಟ್ ಪೇಡೆ ರೀ ಇದು. ಹಾ, ಸತ್ತ ಬಿಟ್ಟ ಬದ್ಮಾಸ್ ಹಸಿಗಂಡ. ಇಲ್ಲೇ ನಮ್ದ 14 ಕಿಲ್ ಆಗುತ್ತಲಿ, 11 ಕಿಲ್ ಆಗೈತ್ರಿ. ಏನ್ ಮಾಡಕ್ಕಾಗಲ್ಲ, ನಶೀಬ್ ಗಾಂಡುದ್ರಿ, ಏನ್ ಮಾಡಕ್ಕಾಗಲ್ಲ. ಸೊ ವಿಡಿಯೋ ಇಷ್ಟ ಆಗೈತಂದ್ರ, ಆಗ್ಲಿಲ್ಲ ಅಂದ್ರ ಏನ್ ಮುಚ್ಕೊಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಹೋಗ್ರಿ. Take care, bye bye.